ಎಲ್ಲರಿಗೂ ನಮಸ್ಕಾರ ಸ್ನೇಹಿತರೆ, ಜಸ್ಟ್ ಫಾರ್ ಲೈಫ್ ಚಾನಲ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ. ಸ್ನೇಹಿತರೆ, ಶಿವನು ಮೂರು ಕಣ್ಣುಗಳನ್ನು ಹೊಂದಿರುವುದರಿಂದ ಆತನನ್ನು ತ್ರಿನೇತ್ರನು, ಮುಕ್ಕಣ್ಣನು, ತ್ರಿಲೋಕನು ಎಂದೆಲ್ಲ ಕರೆಯಲಾಗುತ್ತದೆ. ಸ್ನೇಹಿತರೆ, ಈ ದಿನ ಶಿವನ ಮೂರನೇ ಕಣ್ಣಿನ ಬಗ್ಗೆ ನೀವು ತಿಳಿದುಕೊಳ್ಳಬೇಕಾದ ಕೆಲವು ರಹಸ್ಯಗಳನ್ನು ಈ ವಿಡಿಯೋದಲ್ಲಿ ತಿಳಿಯೋಣ. ನಿಮಗೆ ಅರ್ಥ ಆಗಬೇಕು ಅಂದರೆ ಯಾರು ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ, ಕೊನೆಯಲ್ಲಿ ಒಂದೇ ಒಂದು ಲೈಕ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ದಯವಿಟ್ಟು ಮರಿಬೇಡಿ. ಹಿಂದೂ ಧರ್ಮದಲ್ಲಿ ದೇವರ ಆರಾಧನೆಗೆ ಬಹಳ ಮಹತ್ವವಿದೆ. ತ್ರಿಮೂರ್ತಿಗಳಲ್ಲಿ ಒಬ್ಬನಾದ ಶಿವನ ಪೂಜೆಗೆ ವಿಶೇಷ ಮಹತ್ವ ನೀಡಲಾಗುತ್ತದೆ. ಶಿವನನ್ನು ಭಕ್ತಿಯಿಂದ ಪೂಜಿಸಿದರೆ ಇಷ್ಟಾರ್ಥಗಳು ಸಿದ್ಧಿಯಾಗುತ್ತವೆ ಮತ್ತು ಜೀವನದಲ್ಲಿ ಸುಖ, ಶಾಂತಿ, ಸಮೃದ್ಧಿ ನೆಲೆಸುತ್ತದೆ ಎಂದು ಹೇಳಲಾಗುತ್ತದೆ. ಶಿವನನ್ನು ಶಂಕರ, ಮಹಾದೇವ, ತ್ರಿನೇತ್ರ, ಭೋಲೆನಾಥ್, ನೀಲಕಂಠ, ಗಂಗಾಧರ ಮುಂತಾದ ಹೆಸರುಗಳಿಂದ ಕರೆಯುತ್ತಾರೆ. ಶಿವನ ಪ್ರತಿ ಹೆಸರಿನ ಹಿಂದೆ ಪುರಾಣದ ಕಥೆ ಇದೆ. ಶಿವನು ವಿಷವನ್ನು ಕುಡಿದ ನೀಲಕಂಠನಾದನು. ಗಂಗೆಯನ್ನು ಜಟೆಯಲ್ಲಿ ಇರಿಸಿಕೊಂಡಿರುವುದರಿಂದ ಗಂಗಾಧರನಾಥನು ಎಂದೆಲ್ಲ ಕಥೆಗಳು ಕೇಳಿದ್ದೇವೆ. ಆದರೆ ಶಿವನಿಗೆ ಮೂರು ಕಣ್ಣುಗಳು ಅಂದರೆ, ಒಮ್ಮೆ ಶಿವ ಮತ್ತು ಪಾರ್ವತಿ ಒಟ್ಟಿಗೆ ಕುಳಿತು ಮಾತನಾಡುತ್ತಿದ್ದರು. ಆ ಸಮಯದಲ್ಲಿ ಪಾರ್ವತಿ ದೇವಿಯು ತಮಾಷೆಗಾಗಿ ಶಿವನ ಕಣ್ಣನ್ನು ಮುಚ್ಚಿದಳು. ಜಗತ್ಪಾಲಕನಾದ ಶಿವನ ಕಣ್ಣನ್ನು ಮುಚ್ಚಿದರಿಂದ ಇಡೀ ವಿಶ್ವವೇ ಅಂಧಕಾರದಲ್ಲಿ ಮುಳುಗಿತು. ಆದಿಶಕ್ತಿಯು ಮಾಡಿದ ಈ ತಮಾಷೆಯ ಪರಿಣಾಮವನ್ನು ಇಡೀ ಬ್ರಹ್ಮಾಂಡವೇ ಎದುರಿಸಬೇಕಾಗಿತ್ತು. ಆ ಸಮಯದಲ್ಲಿ ಎಲ್ಲ ಜೀವಿಗಳು ಭಯಗೊಂಡವು. ವಿಶ್ವದಲ್ಲಿ ಕೋಲಾಹಲ ಉಂಟಾಯಿತು. ಪ್ರಪಂಚದ ವಿಶ್ವನಾಶವನ್ನು ನಿಲ್ಲಿಸಲು ಶಿವನ ಎರಡು ಕಣ್ಣುಗಳ ಮಧ್ಯೆ ಬೆಳಕಿನ ಕಿರಣವೊಂದು ಕಾಣಿಸಿಕೊಂಡಿತು. ಇದರಿಂದಾಗಿ ವಿಶ್ವದಾದ್ಯಂತ ಮತ್ತೆ ಎಲ್ಲೆಡೆ ಬೆಳಕು ಮೂಡಿತು. ಸೃಷ್ಟಿಯ ಕಾರ್ಯಗಳು ಮತ್ತೆ ಪ್ರಾರಂಭವಾಯಿತು. ಅಂದಿನಿಂದ ಶಿವನು ತ್ರಿನೇತ್ರನಾದನು. ಶಿವನು ಕೋಪಗೊಂಡಾಗಲೂ ಅವನ ಮೂರನೇ ಕಣ್ಣು ತೆರೆದುಕೊಳ್ಳುತ್ತದೆ ಎಂದು ಹೇಳಲಾಗುತ್ತದೆ. ಮಹಾದೇವನ ಮೂರನೇ ಕಣ್ಣಿಗೆ ಸಂಬಂಧಿಸಿದಂತೆ ಅದು ಭೂತ, ವರ್ತಮಾನ ಮತ್ತು ಭವಿಷ್ಯವನ್ನು ತೋರುತ್ತದೆ ಎಂದು ಹೇಳಲಾಗಿದೆ. ಅಷ್ಟೇ ಅಲ್ಲದೆ ಅದನ್ನು ಸ್ವರ್ಗಲೋಕ, ಪಾತಾಳ ಲೋಕಗಳಿಗೂ ಸಂಬಂಧವನ್ನು ಕಲ್ಪಿಸಲಾಗುತ್ತದೆ. ಶಿವನ ಮೂರು ಕಣ್ಣುಗಳು ಜಗತ್ತನ್ನು ರಕ್ಷಿಸುವ ಕಾರ್ಯ ಮಾಡುತ್ತವೆ ಎಂದು ನಂಬಲಾಗಿದೆ. ಆ ದಿವ್ಯ ಕಣ್ಣುಗಳು ಮುಚ್ಚಲ್ಪಟ್ಟರೆ ಸೃಷ್ಟಿಯಲ್ಲಿ ವಿನಾಶದ ಪರಿಸ್ಥಿತಿ ನಿರ್ಮಾಣವಾಗುತ್ತದೆ. ಶಿವನ ತನ್ನ ಮೂರನೇ ಕಣ್ಣನ್ನು ತೆರೆದಾಗ ಹೊಸ ಯುಗ ಪ್ರಾರಂಭವಾಗುತ್ತದೆ ಎಂದು ಹೇಳಲಾಗುತ್ತದೆ. ಶಿವನ ಮೂರನೇ ಕಣ್ಣು ತೆರೆದಾಗ ಪ್ರಪಂಚವು ನಾಶವಾಗುತ್ತದೆ. ಮೂರನೇ ಕಣ್ಣು ತೆರೆದಾಗ ಅದು ವಿನಾಶಕ್ಕೆ ಕಾರಣವಾಗುತ್ತದೆ ಎಂದು ಸೂಚಿಸುತ್ತದೆ. ಇನ್ನೊಂದು ದೃಷ್ಟಿಕೋನದಲ್ಲಿ ಶಿವನ ಮೂರನೇ ಕಣ್ಣು ಜ್ಞಾನ ಮತ್ತು ಅರಿವಿನ ಸಂಕೇತವಾಗಿದೆ. ಅವನು ತನ್ನ ಮೂರನೇ ಕಣ್ಣನ್ನು ತೆರೆದಾಗ ಅವನು ಭೌತಿಕ ಪ್ರಪಂಚದ ಮಿತಿಗಳನ್ನು ಮೀರಿ ನೋಡುತ್ತಾನೆ ಮತ್ತು ಆಧ್ಯಾತ್ಮಿಕ ಸತ್ಯವನ್ನು ಗ್ರಹಿಸುತ್ತಾನೆ ಎಂದು ನಂಬಲಾಗಿದೆ. ಶಿವನ ಕೋಪವು ಅವನ ಜ್ಞಾನ ಮತ್ತು ಅರಿವಿನಿಂದ ಉಂಟಾಗುತ್ತದೆ ಎಂದು ಅರ್ಥ ಮಾಡಿಕೊಳ್ಳಬಹುದು. ಅವನ ಮೂರನೇ ಕಣ್ಣು ತೆರೆದಾಗ ಅವನು ಜಗತ್ತನ್ನು ಅದರ ಮೂಲ ರೂಪದಲ್ಲಿ ನೋಡುತ್ತಾನೆ. ಅದು ಸುಂದರ ಮತ್ತು ಭಯಾನಕ ಎರಡು ಆಗಿರಬಹುದು. ಶಿವನ ಮೂರನೇ ಕಣ್ಣನ್ನು ವಿವರಣೆ ಪುರಾಣಗಳಲ್ಲಿ ಕಂಡುಬರುತ್ತದೆ. ಅವನ ಎಲ್ಲ ವರ್ಣಚಿತ್ರಗಳು ಮತ್ತು ಶಿಲ್ಪಗಳಲ್ಲಿ ಅವನ ಹಣೆಯ ಮೇಲೆ ಮೂರನೇ ಕಣ್ಣನ್ನು ಕೂಡ ಚಿತ್ರಿಸಲಾಗಿದೆ.
ಆದ್ದರಿಂದಲೇ ಅವರನ್ನು ತ್ರಿಲೋಚನ ಎಂದು ಕರೆಯುತ್ತಾರೆ. ತ್ರಿಲೋಚನ ಎಂದರೆ ಮೂರು ಕಣ್ಣುಗಳು. ಏಕೆಂದರೆ ಭಗವಾನ್ ಶಂಕರನಿಗೆ ಮೂರು ಕಣ್ಣುಗಳಿವೆ. ಆ ಕಣ್ಣುಗಳಿಂದ ಅವರು ಸಾಮಾನ್ಯ ಕಣ್ಣುಗಳಿಂದ ನೋಡಲಾಗದ ಎಲ್ಲವನ್ನು ನೋಡುತ್ತಾರೆ. ಭಗವಾನ್ ಶಿವನ ತನ್ನ ಮೂರನೇ ಕಣ್ಣಿನಿಂದ ಭೂತ, ವರ್ತಮಾನ ಮತ್ತು ಭವಿಷ್ಯದ ಎಲ್ಲ ಘಟನೆಗಳನ್ನು ನೋಡುತ್ತಾನೆ. ಅವನು ಅದರ ಮೂಲಕ ನೋಡುವುದು ಮಾತ್ರವಲ್ಲದೆ ಅದನ್ನು ನಿರ್ವಹಿಸುವ ಶಕ್ತಿಯೂ ಹೊಂದಿದ್ದಾನೆ. ಅವನಿಗೆ ಮೂರು ಕಾಲದ ಮೇಲೆ ಅಧಿಕಾರವಿದೆ. ಅದಕ್ಕಾಗಿಯೇ ಅವನನ್ನು ಮಹಾಕಾಲ ಎಂದು ಕರೆಯುತ್ತಾರೆ. ಶಿವನು ತನ್ನ ಮೂರನೇ ಕಣ್ಣನ್ನು ತೆರೆದಾಗ ಅದರಿಂದ ಅಪಾರ ಪ್ರಮಾಣದ ಶಕ್ತಿಯು ಬಿಡುಗಡೆಯಾಗುತ್ತದೆ. ಒಮ್ಮೆ ತೆರೆದರೆ ಎಲ್ಲವೂ ಸ್ಪಷ್ಟವಾಗಿ ಗೋಚರಿಸುತ್ತದೆ. ನಂತರ ಅವರು ಬ್ರಹ್ಮಾಂಡವನ್ನು ನೋಡುತ್ತಾರೆ. ಅಂತಹ ಪರಿಸ್ಥಿತಿಯಲ್ಲಿ ಅವರು ಅಕಸ್ಮಾತ್ ಅವತಾರ. ಶಿವನ ಮೂರನೇ ಕಣ್ಣು ಅಗ್ನ ಚಕ್ರದ ಮೇಲೆ ನೆಲೆಗೊಂಡಿದೆ. ವಿಧೇಯತ್ವದ ಚಕ್ರವು ವಿವೇಚನೆ ಮೂಲವಾಗಿದೆ. ಶಿವನ ಈ ಕಣ್ಣಿನಿಂದ ನೀವು ಬ್ರಹ್ಮಾಂಡದಲ್ಲಿ ವಿವಿಧ ಆಯಾಮಗಳನ್ನು ನೋಡಬಹುದು ಮತ್ತು ಪ್ರಯಾಣಿಸಬಹುದು. ಭಗವಾನ್ ಶಿವನು ಕೋಪಗೊಂಡಾಗ ತನ್ನ ಮೂರನೇ ಕಣ್ಣು ತೆರೆಯುತ್ತದೆ ಎಂದು ನಂಬಲಾಗಿದೆ. ಕಣ್ಣು ತೆರೆದ ತಕ್ಷಣ ನಿಮ್ಮ ಮುಂದೆ ಏನಿದೆಯೋ ಅದು ಬೂದಿಯಾಗುತ್ತದೆ. ಇದಕ್ಕೆ ಉದಾಹರಣೆ ಎಂದರೆ ಅವನು ಬೂದಿ ಮಾಡಿದ ಕಾಮದೇವ. ಅದರಿಂದ ಶಿವನ ಮೂರನೇ ಕಣ್ಣನ್ನು ಬೆಂಕಿಗೆ ಹೋಲಿಸಲಾಗುತ್ತದೆ. ಅವನ ಮೂರನೇ ಕಣ್ಣು ಬೆಂಕಿಯಷ್ಟೇ ಶಕ್ತಿಯನ್ನು, ಪ್ರಭಾವವನ್ನು ಹೊಂದಿರುತ್ತದೆ. ಮಹಾಭಾರತದ 6ನೇ ಸಂಪುಟದ ಅನುಸಂಧಾನ ಪರ್ವತ ಪ್ರಕಾರ ಒಮ್ಮೆ ಶಿವನು ಹಿಮಾಲಯ ಪರ್ವತದ ಮೇಲೆ ಸಭೆ ನಡೆಸುತ್ತಿದ್ದನು. ಅದರಲ್ಲಿ ಎಲ್ಲ ದೇವತೆಗಳು, ದೇವರುಗಳು, ಋಷಿಗಳು ಮತ್ತು ಸಂತರು ಉಪಸ್ಥಿತರು. ನಾರದರು ಹೇಳುತ್ತಾರೆ, ಆಗ ತಾನೇ ಸಭೆಗೆ ಬಂದ ಪಾರ್ವತಿ ದೇವಿಯು ಮನರಂಜನೆಗಾಗಿ ಹಿಂದಿನಿಂದ ನಂದು ಶಿವನ ಎರಡು ಕಣ್ಣುಗಳನ್ನು ತನಗೆ ಕೈಗಳಿಂದ ಮುಚ್ಚುತ್ತಾಳೆ. ತಾಯಿ ಪಾರ್ವತಿಯು ಶಿವನ ಕಣ್ಣುಗಳನ್ನು ಮುಚ್ಚಿದ ತಕ್ಷಣ ಇಡೀ ವಿಶ್ವವೇ ಕತ್ತಲಾಗುತ್ತದೆ. ಸೂರ್ಯನ ಶಕ್ತಿ ಕಡಿಮೆಯಾಯಿತು. ಭೂಮಿಯ ಮೇಲಿರುವ ಎಲ್ಲ ಜೀವಿಗಳಲ್ಲಿ ಒಂದು ರೀತಿಯ ಕೂಗು ಕೇಳಿಸಿತು. ಪ್ರಪಂಚದ ಈ ಸ್ಥಿತಿಯನ್ನು ನೋಡಿ ಶಿವನು ವಿಚಲಿತನಾದನು. ಅದೇ ಸಮಯದಲ್ಲಿ ಆತನ ತನ್ನ ಹಣೆಯ ಮೇಲೆ ಬೆಳಕಿನ ಕಿರಣವನ್ನು ಬಹಿರಂಗಪಡಿಸಿದನು. ಅದನ್ನೇ ಶಿವನ ಮೂರನೇ ಕಣ್ಣೆಂದು ಕರೆಯಲಾಯಿತು. ಕಾಮದೇವನು ಒಂದು ಮರದ ಹಿಂದೆ ಅವಿತುಕೊಂಡು ಶಿವನ ಎದೆಗೆ ಒಂದು ಬಾಣವನ್ನು ಬಿಡುತ್ತಾನೆ. ಶಿವನು ಸ್ವಲ್ಪ ವಿಚಲಿತನಾಗುತ್ತಾನೆ. ಹಾಗಾಗಿ ಅವನು ತನ್ನ ಮೂರನೇ ಕಣ್ಣನ್ನು ತೆರೆಯುತ್ತಾನೆ. ಅದು ಬೆಂಕಿಯ ಕಣ್ಣಾಗಿದ್ದರಿಂದ ಕಾಮದೇವನನ್ನು ಸುಟ್ಟಿ ಬೂದಿಯಾಗುತ್ತಾನೆ. ಸ್ನೇಹಿತರೆ, ಶಿವನ 2 ಮತ್ತು ಮೂರನೇ ಕಣ್ಣಿನಿಂದ ಕೆಲವು ವಿಷಯಗಳನ್ನು ತಿಳಿದುಕೊಂಡಿದ್ದೀರಿ. ಈ ವಿಡಿಯೋದಲ್ಲಿ ನಿಮಗೆ ಇಷ್ಟವಾದ ಒಂದು ಲೈನನ್ನು ಕಮೆಂಟ್ ಮಾಡಿ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಕಮೆಂಟ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ದಯವಿಟ್ಟು ಮರಿಬೇಡಿ. ನಮಗೆ ಇನ್ನಷ್ಟು ವಿಡಿಯೋ ಹಾಕುವುದಕ್ಕೆ ದಯವಿಟ್ಟು ಸಪೋರ್ಟ್ ಮಾಡಿ. ಇಲ್ಲಿವರೆಗೂ ವಿಡಿಯೋ ಕೇಳಿದ್ದಕ್ಕೆ, ನೋಡಿದ್ದಕ್ಕೆ ಧನ್ಯವಾದಗಳು ಸ್ನೇಹಿತರೆ. Thank you so much.